ಕಾವೇರಿ ಟೂ ಪಾಯಿಂಟ್ ಓ ತಂತ್ರಾಂಶದ ಗೋಜಿನಿಂದ ನಾಗರಿಕರಿಗೆ, ಅಧಿಕಾರಿಗಳಿಗೆ ಸಂಕಷ್ಟ. ಕಾವೇರಿ ಟೂ ಪಾಯಿಂಟ್ ಓ ತಂತ್ರಾಂಶ ಜಾರಿಯಾಗಿ ಎರಡು ವರ್ಷ ಕಳೆದರೂ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕಾದ ಹಲವಾರು ನೋಂದಣಿಗಳು ಆಗುತ್ತಿಲ್ಲ. ಸರ್ಕಾರದ ವಿಶೇಷ ಪತ್ರಿಕೆ ಸಂಖ್ಯೆ ಕಂಇ ಮುನ್ನೂರ ನಲವತ್ನಾಲ್ಕು ಮುನೋಮು ಎರಡ್ ಸಾವಿರದ ಎಂಟು ಬೆಂಗಳೂರು ದಿನಾಂಕ ಆರನೇ ಏಪ್ರಿಲ್ ಎರಡ್ ಸಾವಿರದ ಒಂಬತ್ತರಲ್ಲಿ ದಸ್ತಾವೇಜು ನೋಂದಣಿಗೆ ಸಂಬಂಧಪಟ್ಟ ರಾಜ್ಯ ಮತ್ತು ಕೇಂದ್ರ ಶಾಸನಗಳಿಗೆ ಅನುಗುಣವಾಗಿ ಸ್ಥಿರಾಸ್ತಿಗಳ ಹಸ್ತಾಂತರಗಳನ್ನು ಒಳಗೊಂಡ ದಸ್ತಾವೇಜುಗಳು ನೋಂದಣಿಗೆ ಸಂಬಂಧಿಸಿದಂತೆ ಮಾರ್ಗದರ್ಶನದ ಸೂಚನೆಗಳನ್ನು ನೀಡಿದ್ದು, ಅದರಲ್ಲಿ ಸುಮಾರು ಎಂಟು ಷರತ್ತುಗಳು ನೋಂದಣಿ ಪ್ರಕ್ರಿಯೆಗೆ ಒಳಗೊಂಡು ಇದು ಜಾರಿಯಾದ ಮೇಲೆ ಇನ್ನು ಕೆಲವು ತಿದ್ದುಪಡಿಗಳನ್ನು ಜಾರಿ ಮಾಡಿರುತ್ತಾರೆ. ಆದರೆ ಸರ್ಕಾರ ಅಂದುಕೊಂಡಂತೆ ಶೇಕಡಾ ಮೂವತ್ತರಷ್ಟು ಜನರಿಗೆ ಉಪಯೋಗಕರ ಆಗಿರುವುದಿಲ್ಲ. ಹಾಗೆಯೇ ಸರ್ಕಾರಕ್ಕೂ ಕೋಟ್ಯಾಂತರ ರೂಪಾಯಿಗಳು ನಷ್ಟವಾಗುತ್ತಿರುವುದು ತಪ್ಪಿಲ್ಲ. ವಿಶೇಷವಾಗಿ ಕಾವೇರಿ ಟೂ ಪಾಯಿಂಟ್ ಓ ತಂತ್ರಾಂಶದಿಂದ ಹಳೆಯ ದಾಖಲೆಗಳನ್ನು, ಅಂದರೆ ಕಾವೇರಿಯಲ್ಲಿ ನೋಂದಣಿಯಾಗಿರುವ ಮಾಹಿತಿಗಳನ್ನು ಪಡೆಯಲು ಸಾಧ್ಯವಾಗುತ್ತಿಲ್ಲ. ಹಾಗೆಯೇ ಅಂತರ್ಜಾಲದ ಮುಖೇನ ಕಂದಾಯ ಭೂಮಿ, ಸರ್ಕಾರದ ಜಮೀನು, ಗೋಮಾಳ, ಅರಣ್ಯ ಜಮೀನು ಮತ್ತು ಭೂ ಪರಿವರ್ತನೆ ಆಗದೇ ಇರುವ ನೋಂದಣಿಗಳನ್ನು ಮಾಡಬಾರದೆಂದು ಕಾನೂನು ಇದ್ದರೂ ಆಗಿಂದಾಗ ಅಕ್ರಮ ನೋಂದಣಿಗಳನ್ನು ಉಪನೋಂದಣಿ ಅಧಿಕಾರಿಗಳು ಮಾಡಿರುತ್ತಾರೆ. ಈ ವಿಚಾರವನ್ನು ಆರ್ಟಿಐ ಅಡಿಯಲ್ಲಿ ಕೊಡಬಹುದಾದ ಮಾಹಿತಿಯನ್ನು ತಿರಸ್ಕರಿಸುತ್ತಾರೆ. ಮತ್ತೊಂದು ಕಡೆ ಸಾರ್ವಜನಿಕರಿಗೆ ವಿಭಾಗ ಪತ್ರ, ಖಾಸಗಿ ಹಾಜರಾತಿ, ವಿಲ್ ಪತ್ರಗಳು ನೋಂದಣಿ ಆಗುತ್ತಿಲ್ಲ. ಹಿಂದಿನ ಕಾವೇರಿ ತಂತ್ರಾಂಶದಲ್ಲಿ ಜಮೀನುಗಳು ನೋಂದಣಿ ಆಗಿದ್ದರೂ ಕಾವೇರಿ ಟೂ ಪಾಯಿಂಟ್ ಓ ತಂತ್ರಾಂಶದಿಂದ ಜೆ ಸ್ಲಿಪ್ ಬರುತ್ತಿಲ್ಲ ಎಂಬ ಆರೋಪವಿರುತ್ತದೆ. ಮಾನ್ಯ ಕಂದಾಯ ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡರು ಅತಿ ಸುಲಭ ನೋಂದಣಿ ಎಂದು ಹೇಳುವುದು ಮಾತ್ರ ಸುಲಭವಾಗಿರುತ್ತದೆ. ಸಾರ್ವಜನಿಕರು ನಿಯಮಾನುಸಾರ ಅಂತರ್ಜಾಲದಲ್ಲಿ ಋಣಭಾರ ಪತ್ರವನ್ನು ಪಡೆಯಲು ಸಲ್ಲಿಸಿದ ಅರ್ಜಿಗಳು ಸಂಬಂಧಪಟ್ಟ ಅರ್ಜಿದಾರರಿಗೆ ಮಾಹಿತಿ ಸಿಗುತ್ತಿಲ್ಲ. ಅದಾಗಿ ಒಂದು ಪ್ರಕರಣದಲ್ಲಿ ಪೀಣ್ಯದ ಸಬ್ ರಿಜಿಸ್ಟ್ರಾರ್ ಕಚೇರಿಯಿಂದ ತಪ್ಪಾದ ಇಸಿ ಹತ್ತು ಸಾವಿರ ದಂಡ ತೆತ್ತ ಇಲಾಖೆ. ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಎಡವಟ್ಟು ಒಂದೆರಡಲ್ಲ. ಕಂದಾಯ ಇಲಾಖೆ ಈ ಖಾತಾ ಏನೋ ಕಡ್ಡಾಯಗೊಳಿಸಿತು. ಆದರೆ ಈ ಖಾತಾ ಮಾಡಿಸಿಕೊಳ್ಳಲು ಬರುವವರಿಗೆ ನೂರೊಂದು ಸಮಸ್ಯೆಗಳು, ಜೊತೆಗೆ ದಲ್ಲಾಳಿಗಳ ಕಾಟ. ಕಾವೇರಿ ತಂತ್ರಾಂಶದಲ್ಲಿ ಅರ್ಜಿ ಸಲ್ಲಿಸಿದರೆ ಸರ್ವರ್ ಸಮಸ್ಯೆ, ವಿಳಂಬ, ಹೀಗೆ ಜನರನ್ನು ಬಾಧಿಸಿ ಹೈರಾಣಾಗಿಸುತ್ತಿದೆ. ಇನ್ನು ಇಸಿ ತೆಗೆದುಕೊಳ್ಳಲು ಹೋದರೆ ಹತ್ತಾರು ವಿಘ್ನಗಳು. ಸರ್ಕಾರಿ ಭೂಮಿಯ ದಾಖಲೆಗಳು ಅಂತರ್ಜಾಲದಲ್ಲಿ ತೋರಿಸಿ ನೋಂದಣಿ ಮಾಡಲು ಹೋದರೆ ಮಾಯವಾಗುತ್ತವೆ. ಇಂತಹ ನೂರಾರು ಸಮಸ್ಯೆಗಳು ಎದುರಾಗುತ್ತಿದ್ದು, ದೋಷಪೂರ್ಣ ಕಾವೇರಿ ಟೂ ಪಾಯಿಂಟ್ ಓ ವ್ಯವಸ್ಥೆಯಿಂದಾಗಿ ವಿಶ್ವಾಸಾರ್ಹತೆಗೆ ಧಕ್ಕೆಯಾಗುತ್ತಿದೆ. ಇದೀಗ ತನ್ನ ತಪ್ಪಿಗೆ ವ್ಯಕ್ತಿಯೊಬ್ಬರ ದಂಡ ಕೂಡ ತೆತ್ತಿದೆ.
ಪೀಣ್ಯದ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ತಪ್ಪಾದ ದಾಖಲೆ ನೀಡಿದ ಹಿನ್ನೆಲೆಯಲ್ಲಿ ಸಾಲ ಭದ್ರತಾ ಪ್ರಮಾಣ ಪತ್ರ ಸಲ್ಲಿಸಿದ ಸರಳ ಮನವಿ ಹಿನ್ನೆಲೆ ವಕೀಲ ಪ್ರವೀಣ್ ಕುಮಾರ್ ಎಂಬುವವರಿಗೆ ಕಾನೂನು ವಿಜಯವಾಗಿ ಹತ್ತು ಸಾವಿರ ರೂಪಾಯಿ ಪರಿಹಾರ ಸಿಕ್ಕಿದೆ. ಮಾತ್ರವಲ್ಲ, ಇದು ಅಧಿಕಾರಿಗಳ ನಿರ್ಲಕ್ಷ್ಯವನ್ನು ಬಹಿರಂಗಪಡಿಸುವ ಗಮನಾರ್ಹ ಘಟನೆ. ಈ ಘಟನೆ ಡಿಸೆಂಬರ್ ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆಯಿತು. ವಿಜಯನಗರ ನಿವಾಸಿಯಾದ ಮೂವತ್ನಾಲ್ಕು ವರ್ಷದ ಪ್ರವೀಣ್ ಕುಮಾರ್ ಜೆಸಿ ನಗರದ ಕುರುಬರಹಳ್ಳಿಯಲ್ಲಿರುವ ಆಸ್ತಿಗೆ ಸಂಬಂಧಿಸಿದ ಸಾಲ ಭದ್ರತಾ ಪ್ರಮಾಣ ಪತ್ರಕ್ಕಾಗಿ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿದ್ದರು. ಅವರು ಎರಡ್ ಸಾವಿರದ ಹತ್ತರ ಅಕ್ಟೋಬರ್ ಒಂದರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಮೂರರವರೆಗಿನ ದಿನಗಳ ವಹಿವಾಟು ಮಾಹಿತಿ ನೀಡುವಂತೆ ಕೋರಿ ನೂರ ಎಪ್ಪತ್ತು ರೂಪಾಯಿ ಪಾವತಿಸಿದ್ದರು. ಆದರೆ ಡಿಸೆಂಬರ್ ಏಳರಂದು ನೀಡಿದ ಇಸಿಯಲ್ಲಿ ಯಾವುದೇ ವಹಿವಾಟು ಇಲ್ಲ ಎಂದು ಉಲ್ಲೇಖಿಸಲಾಗಿತ್ತು. ಇದು ಸ್ಪಷ್ಟವಾದ ದೋಷವಾಗಿತ್ತು. ವಾಸ್ತವದಲ್ಲಿ ಅಕ್ಟೋಬರ್ ಹನ್ನೊಂದು ಎರಡ್ ಸಾವಿರದ ಹತ್ತರಂದು ಆಸ್ತಿಯ ಮಾರಾಟ ದಾಖಲಾಗಿ ನೋಂದಾಯಿತವಾಗಿತ್ತು. ಈ ದೋಷಪೂರ್ಣ ದಾಖಲೆ ಅವರ ವೃತ್ತಿಪರ ವಿಶ್ವಾಸಾರ್ಹತೆಗೆ ಧಕ್ಕೆ ತಂದಿತ್ತು. ಅವರು ನೀಡಿದ ಕಾನೂನು ಅಭಿಪ್ರಾಯದ ನಿಖರತೆಯ ಮೇಲೆ ಪ್ರಶ್ನೆ ಉಂಟಾಯಿತು. ಇದರಿಂದ ತೀವ್ರ ಅಸಮಾಧಾನಗೊಂಡ ಪ್ರವೀಣ್ ತಕ್ಷಣ ನೋಂದಣಿ ಕಚೇರಿಗೆ ತಿದ್ದುಪಡಿ ಕೋರಿ ಹಲವಾರು ಮನವಿಗಳನ್ನು ಸಲ್ಲಿಸಿದರು. ಪ್ರತಿಕ್ರಿಯೆ ಬಾರದ ಹಿನ್ನೆಲೆಯಲ್ಲಿ ಅವರು ಜನವರಿ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮೊದಲ ಕಾನೂನು ನೋಟಿಸ್ ಕಳುಹಿಸಿದರು. ನಂತರ ಮಾರ್ಚ್ ಹದಿನಾಲ್ಕರಂದು ಮತ್ತೊಂದು ನೋಟಿಸ್ ಕಳುಹಿಸಿ ಕಂದಾಯ ಸಚಿವರು ಮತ್ತು ಇತರ ಉನ್ನತ ಅಧಿಕಾರಿಗಳಿಗೆ ಜಾರಿಗೆ ತಂದು ಜುಲೈ ಇಪ್ಪತ್ತರಂದು ಸಿಪಿಸಿ ಸೆಕ್ಷನ್ ಎಂಬತ್ತರ ಅಡಿಯಲ್ಲಿ ಶಾಸನಬದ್ಧ ನೋಟಿಸ್ ಕಳುಹಿಸಿದರು. ಹೆಚ್ಚುವರಿ ಪ್ರಯತ್ನಗಳ ಬಳಿಕವೂ ಯಾವುದೇ ಸ್ಪಷ್ಟ ಉತ್ತರ ಸಿಗದ ಕಾರಣ ಪ್ರವೀಣ್ ಕುಮಾರ್ ಅವರು ಮಾರ್ಚ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರು ನಗರ ಎರಡನೇ ಹೆಚ್ಚುವರಿ ಜಿಲ್ಲಾ ಗ್ರಾಹಕ ವಿವಾದ ಪರಿಹಾರ ಆಯೋಗದ ಮುಂದೆ ದೂರು ದಾಖಲಿಸಿದರು. ವಿಚಾರಣೆಗೆ ಉಪನೋಂದಣಿ ಅಧಿಕಾರಿಗಳು ಹಾಜರಾಗದೆ ಪ್ರತಿಕ್ರಿಯೆ ಸಲ್ಲಿಸದ ಕಾರಣ ಆಯೋಗ ಏಕಪಕ್ಷೀಯ ವಿಚಾರಣೆ ನಡೆಸಿತು. ಪ್ರವೀಣ್ ತಮ್ಮ ಪಕ್ಷವನ್ನು ಬೆಂಬಲಿಸಲು ಇಸಿಯ ಪ್ರತಿಗಳಿಂದ ಹಿಡಿದು ಕಾನೂನು ನೋಟಿಸ್, ಅಂಚೆ ಸ್ವೀಕೃತಿಯವರೆಗೆ ಒಟ್ಟು ಹನ್ನೆರಡು ದಾಖಲೆಗಳನ್ನು ಮಂಡಿಸಿದರು. ಆಯೋಗವು ಎಲ್ಲಾ ದಾಖಲೆಗಳನ್ನು ಪರಿಶೀಲಿಸಿದ ಬಳಿಕ ನೋಂದಣಿ ಕಚೇರಿಯ ಮೌನವು ತಪ್ಪಿನ ನಿರಾಕರಣೆಯ ಕೊರತೆಯನ್ನು ಸೂಚಿಸುತ್ತದೆ ಎಂದು ಹೇಳಿತು. ಇಸಿ ಎಂಬುದು ಆಸ್ತಿಯ ಮಾಲೀಕತ್ವ ಮತ್ತು ಹಣಕಾಸು ಹೊರೆಗಳ ನಿಖರತೆಯನ್ನು ಸಾಬೀತುಪಡಿಸುವ ಮುಖ್ಯ ದಾಖಲೆ. ಇದರಲ್ಲಿ ದೋಷವಿದ್ದರೆ ದಾರಿ ತಪ್ಪಿಸುವುದಲ್ಲದೆ ಕಾನೂನು ಸಮಸ್ಯೆಗಳಿಗೆ ದಾರಿ ತೋರಬಹುದು ಎಂದು ಆಯೋಗ ಎಚ್ಚರಿಸಿತು. ಎರಡ್ ಸಾವಿರದ ಏಳರ ರಾಷ್ಟ್ರೀಯ ಗ್ರಾಹಕ ಆಯೋಗದ ತೀರ್ಪು ಉಲ್ಲೇಖಿಸಿ ಈ ನಿರ್ಲಕ್ಷ್ಯವು ಕ್ಷಮಿಸಲ್ಪಡಬಾರದು ಎಂಬ ಉಕ್ತಿಯೊಂದಿಗೆ ಏಪ್ರಿಲ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಆಯೋಗದ ನೋಂದಣಿ ಕಚೇರಿಗೆ ಪ್ರವೀಣ್ ಕುಮಾರ್ ಪಾವತಿಸಿದ ನೂರ ಎಪ್ಪತ್ತನ್ನು ಮರುಪಾವತಿಸಲು ಜೊತೆಗೆ ಹತ್ತು ಸಾವಿರ ಮಾನಸಿಕ ತೊಂದರೆ ಮತ್ತು ವೃತ್ತಿಪರ ನಷ್ಟಕ್ಕಾಗಿ ಪರಿಹಾರವಾಗಿ ಪಾವತಿಸಬೇಕು ಹಾಗೂ ಮೊಕದ್ದಮೆ ವೆಚ್ಚವನ್ನು ಭರಿಸಬೇಕೆಂದು ಆದೇಶ ನೀಡಿತು. ಇದು ನಾಗರಿಕರ ಹಕ್ಕುಗಳ ಪರವಾಗಿ ಘಟಿಸಿದ ತೀರ್ಮಾನವಲ್ಲದೆ ಸರ್ಕಾರದ ಕಚೇರಿಗಳಲ್ಲಿ ಪಾಲನೆಯಾದ ನಿರ್ಲಕ್ಷ್ಯತೆಯ ವಿರುದ್ಧ ದಿಟ್ಟ ಎಚ್ಚರಿಕೆ ಹೇರಿದ ಮಹತ್ವದ ಘಟ್ಟವಾಗಿದೆ. ಕಾವೇರಿ ತಂತ್ರಾಂಶವನ್ನು ಅಭಿವೃದ್ಧಿಗೊಳಿಸುವ ನೆಪದಲ್ಲಿ ಈಗಾಗಲೇ ಕೋಟ್ಯಾಂತರ ರೂಪಾಯಿ ವೆಚ್ಚವಾಗಿದೆ. ಎರಡು ವರ್ಷ ಕಳೆಯುತ್ತಿದ್ದರೂ ಯಾವುದೇ ಅಭಿವೃದ್ಧಿ ಕಂಡಿಲ್ಲ. ಕಂದಾಯ ಇಲಾಖೆ ಏನು ಕತ್ತೆ ಕಾಯುತ್ತಿದೆಯೇ? ಒಂದು ಆಪ್ ಅನ್ನು ಸಮರ್ಪಕವಾಗಿ ಮಾಡಲಾಗದಿದ್ದರೆ ಇಲಾಖೆ ಏಕೆ, ಅಧಿಕಾರಿಗಳು ಏಕೆ? ಮೊದಲಿನ ವ್ಯವಸ್ಥೆಯೇ ನೆಟ್ಟಗಿತ್ತು. ಆದರೆ ಕಾವೇರಿ ತಂತ್ರಾಂಶದ ನೆಪ ಹೂಡಿ ಕೋಟಿಗಟ್ಟಲೆ ಹಣವನ್ನು ದುಂದುವೆಚ್ಚ ಮಾಡಿ ಜನರಿಗೆ ತೊಂದರೆ ಕೊಡುತ್ತಿರುವುದು ಯಾವ ನ್ಯಾಯ? ಕಂದಾಯ ಸಚಿವರೇ, ಇದಕ್ಕೆ ಏನಂತೀರಿ? ಇನ್ನಾದರೂ ನೂತನ ಐಜಿಆರ್ ಮತ್ತು ಆಯುಕ್ತರಾದ ಶ್ರೀ ಮುಳ್ಳೈ ಮುಗಿಲನ್ ಮುಂದಿನ ದಿನಗಳಲ್ಲಿ ಯಾವ ರೀತಿ ಕ್ರಮ ಜರುಗಿಸುತ್ತಾರೆಂದು ಕಾದು ನೋಡೋಣ. ವೀಕ್ಷಕರೇ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ ಬಿಎನ್ಎನ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.